Hello guys, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ battle rider. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವತ್ತು ಬೆಂಗಳೂರು ಹತ್ತಿರ ನೆಲಮಂಗಲ ಹಾಸನ ಹೈವೇಯಲ್ಲಿ S1000RR ಬೈಕ್ಗಳ ಸವಾರಿ ಇತ್ತು. ಅದಕ್ಕೆ ಪ್ರಮೋಷನ್ ನಡೆಯುತ್ತೆ ಅಂತ ಹೇಳಿದರು. ಅದಕ್ಕೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಸುಮಾರು 25ರಿಂದ 30 ಗಾಡಿಗಳು ಬಂದಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿಂದ ಅಲ್ಲಿ ಟೋಲ್ ಇದೆಯಲ್ಲ, ಅಲ್ಲಿವರೆಗೂ ಗಾಡಿಗಳಿದ್ದಾವೆ, S1000RR ಗಾಡಿಗಳು. ನೋಡಿ, ಇನ್ನೂ ಬರ್ತಾ ಇದ್ದಾವೆ ಅಂತ ಹೇಳ್ತಾರೆ. ಇನ್ನೂ ಸುಮಾರು ಇನ್ನೂ ಒಂದು 10 ಗಾಡಿಗಳು ಬರ್ತವೆ ಅಂತ ಹೇಳಿದ್ದಾರೆ. ನೋಡಿ, ಎಷ್ಟು ಗಾಡಿಗಳಿದ್ದಾವೆ ನೋಡಿ S1000 ಇಲ್ಲಿ. ನೋಡಿ, ಒಂದೊಂದು ಗಾಡಿಗಳು ಹೆಂಗೆ ಮಾಡಿಫೈ ಮಾಡಿದ್ದಾರೆ ನೋಡಿ ಇಲ್ಲಿ. ನೋಡೋಕ್ಕೆ ಒಂಥರ ಜುಮ್ ಅನಿಸುತ್ತೆ ಮೈ. S1000RR look ನೋಡಿ ಇರ್ಬೋದು. ನೋಡಿ, ನೀವು ಲುಕ್ ನೋಡ್ಬೋದು ನೀವು. ಆ ಲುಕ್ ನೋಡಿ, ಆ ಐಸ್ ಹತ್ರ ನೋಡಿ ಲುಕ್ಕು. ಹಾಗೆ ಮಾಡಿಫೈ ಮಾಡಿದ್ದಾರೆ ನೋಡಿ. ಇಲ್ಲಿ ಫ್ರಂಟಲ್ಲಿ ಒಂದು ವೈಟ್ ಕಲರ್ ಇದೆ ನೋಡಿ, ಮಾಡಿಫೈ ಮಾಡಿದ್ದಾರೆ. ಇಲ್ಲಿ ನೋಡಿ, ಲೆಫ್ಟ್ ಸೈಡ್ ನೋಡಿ, ಲೆಫ್ಟ್ ಸೈಡು M1000RR ಇದೆ. ನ್ಯೂ ಗಾಡಿ M1000RR new ಮಾಡಲು ಬಿಟ್ಟಿರೋದು ನೋಡಿ ಅಲ್ಲಿ. ಅದನ್ನು ವೀಡಿಯೋ ಮಾಡಿದ್ದೀನಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ವೀಡಿಯೋ ಹಾಕ್ತೀನಿ ನಾನು ನಿಮಗೆ. ನೋಡಿ, ಇದು ಲುಕ್ ಬಂದು ನೋಡಿ, ಲುಕ್ಕು ನಿಮಗೆ ಯಾವ ರೀತಿ ಚೀತಾ ಚೀತಾ ಇದೆಯಲ್ಲ, ಆ ಥರ ಕಾಣಿಸುತ್ತೆ ನಿಮಗೆ ಲುಕ್ ಇದು. ನೋಡಿ, ಎಷ್ಟು ಗಾಡಿಗಳಿದ್ದಾವೆ ನೋಡಿ S1000RRದು. ನೋಡಿ, ಎಲ್ಲ ಕಲರ್ ಇದೆ ನಿಮಗೆ. ಯಾವ ಕಲರ್ ಇಲ್ಲ ಅಂತಲ್ಲ, ಎಲ್ಲ ಕಲರ್ ಇದೆ. ಬ್ಲ್ಯಾಕ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ವೈಟ್ ಕಲರ್ ಆಗಿರ್ಬೋದು, ಆಮೇಲೆ ವೈಟ್ ಆ್ಯಂಡ್ ಸಿಮೆಂಟ್ ಕಲರ್ ಆಗಿರ್ಬೋದು, ಎಲ್ಲ ಮಾಡಿಫೈ ಮಾಡಿರೋವೆ ಇಲ್ಲಿ ಜಾಸ್ತಿ ಇರೋವು. ಇಲ್ಲಿ ನೋಡಿ, ಎಕ್ಸಾಸ್ಟ್ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಗಾಡಿಗಳು ಕಾಣ್ತಾ ಇದಾವೆ ನೋಡಿ ಇಲ್ಲಿ. ನೋಡಿ, ಇಲ್ಲಿ ಬ್ಲ್ಯಾಕ್ ಕಲರ್ ಸಖತ್ ಲುಕ್ಕು ಇದು. ನೋಡಿ, ಯಾವ ಥರ ಇದೆ ಅಂತ ಲುಕ್ಕು ನೋಡಿ. ಆಮೇಲೆ ಇನ್ನೊಂದು ಬರೋಣ. ಇಲ್ಲೊಂದು ಬ್ಲ್ಯಾಕ್ ಇದೆ ನೋಡಿ. ಆಮೇಲೆ ಇಲ್ಲಿ ವೈಟ್ ಕಲರ್ ಇದೆ, ಇಲ್ಲಿ ರೆಡ್ ಇದೆ ನೋಡಿ. ಇವಾಗ ನೋಡಿ ಇಲ್ಲಿ ನೋಡಿ, ಬೈಕ್ ಎತ್ಕೊಂಡು ಇವಾಗೆಲ್ಲ ಹೊರಡ್ತಾ ಇದ್ದಾರೆ. ಈಗ ನೋಡಿ, ಈಗ ಎಕ್ಸಾಸ್ಟ್ ಸೌಂಡ್ ಕೇಳ್ಕೊಳ್ಳಿ. ಈಗ ಎರಡು ಗಾಡಿ ಮಾತ್ರ ಪಕ್ಕ ಸಖತ್ ಲುಕ್ ಕಾಣ್ತಾ ಇದೆ ನೋಡಿ. ಇದು ವೈಟ್ ಕಲರು ಅವರೇ ಕೊಟ್ಟು ಮಾಡಿಫೈ ಮಾಡೋರೋ ಏನೋ ಗೊತ್ತಾಗ್ತಿಲ್ಲ. ಇದು ಸಖತ್ ಲುಕ್ ಕಾಣ್ತಾ ಇದೆ ನೋಡಿ ಇದು ಹೇಗಿದೆ ಅಂತ. ಇವಾಗ ರೈಡ್ ಹೊಂಟವ್ರೆ ನೋಡಿ. ತುಂಬ ಈಗ ಒಂದು 40 ಬೈಕ್ಗಳಿದ್ದಾವೆ, 40 ಹಾಂ. ಓಕೆ ಗಾಯ್ಸ್, ಇವತ್ತಿನ ವೀಡಿಯೋದಲ್ಲಿ ನೀವು S1000RR ಗಾಡಿಗಳನ್ನ ನೋಡಿದ್ದೀರಾ. ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಬೇರೆ ಗಾಡಿನೇ ನಿಮಗೆ ವೀಡಿಯೋ ಹಾಕ್ತೀನಿ. ಇದೇ ರೀತಿ ನೀವು ಸಪೋರ್ಟ್ ಮಾಡಿ, ನಮ್ಮ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. Okay, good bye.